Manu, cinema release ಆಗಿ ಜನರ ಮಧ್ಯೆ ಇರಬೇಕಿತ್ತು, ಬಟ್ ಪರಿಸ್ಥಿತಿ ಹೀಗೆ ಮಾಡ್ತು. ಸೊ ಹೇಗೆ ಒಂದು ಈಗ ರಿಲೀಸ್ ಆಗ್ತಾ ಇದ್ದಾರೆ, ಏನು ಹೇಳ್ತೀರಾ ಈ ಘಟನೆಗೆ?
ಈ ಘಟನೆ ಬಗ್ಗೆ ಹೆಂಗೆ ಹೇಳೋದು ನನಗೆ ಗೊತ್ತಾಗ್ತಿಲ್ಲ. ಒಳಕ್ಕೆ ಒಂದು ನಾಲ್ಕು ದಿವಸ ಚೆನ್ನಾಗಿದೆ ಅಷ್ಟೆ. ಫುಡ್ ಪಾಯ್ಸನ್ ಆಗಿ ಸುಮಾರು ಪ್ರಾಬ್ಲಮ್ ಆಯಿತು. ನಿನ್ನೆಯಿಂದ ಸ್ವಲ್ಪ ಹುಷಾರಾಗಿದ್ದೀನಿ. ಸಿನಿಮಾ ಕಟೌಟು ನೋಡಿಲ್ಲ, ಯಾವುದೂ ನೋಡಿಲ್ಲ. ಸಾಕಿ ಬೆಳೆಸಿದಂಥ ಮಗುನ ಒಂದು ಕಾರಲ್ಲಿ ಆಕ್ಸಿಡೆಂಟ್ ಆಯಿತು. ಹೆಂಗೆ ಎದ್ದೇಳೋಣ ಅನ್ಕೋತೀವಿ, ಅಷ್ಟರಲ್ಲಿ ಲಾರಿ ತಂದು ಅರ್ದು ಸಮಾಧಾನ ಮಾಡಿ ಫಿನಿಶ್ ಮಾಡಿ ಹಾಕವ್ರೆ. ಈಗ ನಾವೇನು ಹೇಳೋಕ್ಕಾಗಲ್ಲ, ಗೊತ್ತಿಲ್ಲ. ಈಗ ದೊಡ್ಡವ್ರು ಮೀಟ್ ಮಾಡಿ ಅವ್ರ ಆಶೀರ್ವಾದ ತಗೋಬೇಕು. ಏನಾಗಿದೆ ಏನು ಕತೆ ಅದನ್ನು ನನಗೂ ಗೊತ್ತಿಲ್ಲ, ಹೊರಗಡೆ ಏನಾಗಿದೆ ಅಂತ. ಫಸ್ಟ್ ಈಗ ಹೋಗ್ಬೇಕು ಹೋಗ್ಬೇಕು ಸರ್.
ಇಲ್ಲ ಇಲ್ಲ ನೋಡಿ. ಎಸ್, ಈಗ ಸಿನಿಮಾ ರಿಲೀಸ್ ಹಿಂದಿನ ದಿನನೇ ನಿಮಗೆ ಈ ರೀತಿ ಒಂದು ಘಟನೆ ಎದುರಾಯಿತು, ರೇಪ್, ಅತ್ಯಾಚಾರ ಅನ್ನೋದು ನಿಮ್ಮ ಆಪ್ತರೆ ನಿಮ್ಮ ಜೊತೆಗಿದ್ದಂಥವ್ರೆ ಮಾಡಿದಾಗ ಏನು ಅದನ್ನು ಫೇಸ್ ಮಾಡಿದ ಸನ್ನಿವೇಶ ಹೆಂಗಿದೆ?
ಸ್ಪೇಸ್ ಏನಿಲ್ಲ ಸರ್. ಈಗ ಅವರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾವು ಏನೇನು ಮಾತಾಡಿದ್ದೀವಿ, ಅದು ಕಾನೂನು ಏನಿದೆ ಅದು ನಡೀತಾ ಇದೆ. ಅದಕ್ಕೆ ಏನಿದೆ ಕಾನೂನು ಅದು ತಲೆ ಬಾಗ್ತೀವಿ. ದೇವರು ನಾನು ಒಬ್ಬಿದ್ದಾನೆ, ಮಾತಾಡೋಣ.